ಎಲ್ಲರಿಗೂ ನಮಸ್ಕಾರ. ಇದು ಮೋದಿ ಆಸ್ಪತ್ರೆಯ ಕರ್ಮಕಾಂಡದ ಸರಣಿಯ ಒಂದು ಕಂತು. ನಾವು 5 ಎಪಿಸೋಡ್ಗಳಲ್ಲಿ ಅಲ್ಲಿ ನಡೆಯುತ್ತಿರುವುದೇನು ಅನ್ನೋದನ್ನು ಹೇಳಿದ್ದೀವಿ. ಆದರೆ ಅದು ಸಂಪೂರ್ಣವಾಗಿ ಡಾಕ್ಟರ್ MC ಮೋದಿಯವರ ವಾರಸುದಾರರಾದ ಸುಭಾಷ್ ಚಂದ್ರ ಮೋದಿಯವರಿಗೆ ಹೇಗೆ ಅನ್ಯಾಯ ಆಗ್ತಿದೆ ಈ ವಿಚಾರದಲ್ಲಿ ಅವರು ಬಹುಮುಖ್ಯವಾಗಿ ಟಾರ್ಗೆಟ್ ಆಗಿದ್ದು ಈ ಆಸ್ಪತ್ರೆಯ ಆಡಳಿತಾಧಿಕಾರಿಯಾಗಿರುವ ಕಿಶೋರ್ ಮಾನೆಯವರು. ಸೊ ನೈಜ ಪತ್ರಿಕೋದ್ಯಮ ಅಂತಂದರೆ ಎರಡೂ ಕಡೆಯ ಅಭಿಪ್ರಾಯಗಳಿಗೆ ಒಂದು ಮನ್ನಣೆ ಇರಬೇಕು. ಆ ಎರಡೂ ಅಭಿಪ್ರಾಯವನ್ನು ಇಟ್ಟುಕೊಂಡು ಸತ್ಯ ಯಾವುದು ಅಂತ ಹುಡುಕ್ತಾ ಹೋಗಬೇಕು. ಅದನ್ನು ನಾನು ನಂಬಿದ್ದು. ಆ ಕಾರಣಕ್ಕಾಗಿ ನಾನು ಕಿಶೋರ್ ಮಾನೆಯವರ ಒಂದು ಸಂದರ್ಶನವನ್ನು, ಅವರ ಅಭಿಪ್ರಾಯವನ್ನು ಪಡೆಯಬೇಕು ಅಂತ ಅಂದ್ಕೊಂಡೆ. ಕಿಶೋರ್ ಮಾನೆಯವರನ್ನು ಇವತ್ತು ನಾನು ನೋಡಿದೆ. ಅವರು ತಮ್ಮ ಮೇಲೆ ಬಂದ ಆರೋಪಗಳಿಗೆ ಇಲ್ಲಿ ಉತ್ತರ ನೀಡಿದ್ದಾರೆ. ಈ ಉತ್ತರ ನೋಡೋಣ, ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ನೋಡಿಬಿಟ್ಟು, ಒಂದು ಸುಭಾಷ್ ಮೋದಿಯವರ ಪರವಾಗಿರುವ ಅಂಶಗಳು, ಇನ್ನೊಂದು ಮಾನೆಯವರ ಪರವಾಗಿರುವ ಅಂಶಗಳು ಅಥವಾ ಅವರ ಕಡೆಯಿಂದ ಬಂದ ವಿಚಾರಗಳು, ಇದರಲ್ಲಿ ಸತ್ಯವನ್ನು ಹುಡುಕಬೇಕು. ಈ ಸಂದರ್ಶನವನ್ನು ನೀವು ನೋಡಿ ಅವರು ಏನು ಹೇಳಿದ್ದಾರೆ ಅಂತ.
ಇನ್ಕ್ರೀಸ್ ಮಾಡ್ತಾರೆ.
ಹೇಳಿ ಕಿಶೋರ್ ಮಾನೆಯವರೇ, ನೀವು ಮೊದಲನೇದಾಗಿ ನೀವು ಆಡಳಿತಾಧಿಕಾರಿ ಆಗೋದಕ್ಕಿಂತ ಮೊದಲು ನೀವೇನಾಗಿದ್ದೀರಿ ಅನ್ನೋದ್ರ ಬಗ್ಗೆ ಮಾತನಾಡ್ತಿದ್ದಾರೆ. ಮತ್ತು ಟ್ರಸ್ಟ್ ಆಸ್ತಿ ಏನಿದೆ, ಆಸ್ತಿಯನ್ನು ಕಬಳಿಸಿದಿರಿ, ಕೆಲವು ಮಾರಾಟ ಮಾಡಿದ್ದೀರಿ, ದಿನನಿತ್ಯ ಕ್ಯಾಶ್ನಲ್ಲಿ ಬರೋ ದುಡ್ಡನ್ನು ತಾವೇ ಕಬಳಿಸ್ತೀರಿ ಅನ್ನೋ ಆರೋಪವನ್ನು ಮಾಡ್ತಿದ್ದಾರೆ. ಏನು ಹೇಳ್ತೀರಿ
ಸರ್? ಮೊದಲನೇದಾಗಿ ನಾನು ಡಾಕ್ಟರ್ MC ಮೋದಿಯವರ ಕುಟುಂಬದಲ್ಲಿ ಸುಮಾರು ಒಂದು 35-40 ವರ್ಷದಿಂದ ಬಲ್ಲೆ. ಅವರು ಚಿಕ್ಕ ಹುಡುಗನಿಂದ ಅವ್ರ ಜೊತೆ ಓಡಾಡ್ಕೊಂಡಿದ್ದು, ಸುವರ್ಣ ಮೋದಿಯವ್ರ ಜೊತೆ, ಅಮರನಾಥ್ ಮೋದಿಯವ್ರ ಜೊತೆ ಓಡಾಡ್ಕೊಂಡಿದ್ದು. ನನ್ನ ಎಜುಕೇಷನ್ ಮುಗಿದ ನಂತರ ನನಗೆ ಇಲ್ಲಿ ನಮ್ಮ ಜೊತೆ ಬಂದು ಸಹಕರಿಸಬೇಕಪ್ಪ ನೀನು ಅಂತ ಹೇಳಿ ಸ್ವಲ್ಪ ಹಾಸ್ಪಿಟಲ್ನ ಡೆವಲಪ್ ಮಾಡೋಣ ಅಂತ ಹೇಳಿದ್ರು. ಆಗ ಬಂದವನು ನಾನು ಬಂದು ಹಂತ ಹಂತವಾಗಿ ಹಾಸ್ಪಿಟಲ್ನ ಡೆವಲಪ್ಮೆಂಟ್ ಮಾಡಿಕೊಂಡು ನಾನು ಅವ್ರ ಜೊತೆಯಲ್ಲಿದ್ದೆ ನಾನು. ಈಗ ಬರ್ತಾ ಬರ್ತಾ ಏನಾಯಿತು, ಡಾಕ್ಟರ್ ಮೋದಿಯವರು ತೀರೋದ್ರು. ಅವ್ರು ತೀರೋದ ನಂತರ ಡಾಕ್ಟರ್ ಸುವರ್ಣ ಮೋದಿಯವರು 2012ರಲ್ಲಿ ತೀರೋದ್ರು, ಡಾಕ್ಟರ್ ಅಮರನಾಥ್ ಮೋದಿಯವರು ತೀರೋದ್ರು. ಈ ಮಧ್ಯೆ 2097ರಲ್ಲಿ ಬಿಟ್ಟು ಹೋದ ಮಿಸ್ಟರ್ ಸುಭಾಷ್ ಮೋದಿಯವರು, ಅಮರನಾಥ್ ಮೋದಿಯವರ ಕಸಿನ್ ಬ್ರದರ್ ಅವರು. ಅಮರನಾಥ್ ಮೋದಿಯವರು ತೀರೋದ ನಂತರ ಬಂದು ಈ ಆಸ್ತಿ ನಮ್ಮ ದೊಡ್ಡಪ್ಪಂದು, ನನಗೆ ಸೇರಬೇಕಾಗಿರೋದು ಅಂದ್ಬಿಟ್ಟು ಬಂದು ಇಲ್ಲಿ ನಮ್ಮ ಟ್ರಸ್ಟ್ ಕ್ವಾರ್ಟರ್ಸ್ನಲ್ಲಿ ಸೇರಿಕೊಂಡ್ರು. ಸೇರ್ಕೊಂಡ ನಂತರ ಸುಮಾರು ಲಿಟಿಗೇಷನ್ಸು, ಕೇಸಸ್ ಎಲ್ಲ ಹಾಕಿ ನಮ್ಮ ಮೇಲೆ ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ, ಕ್ರಿಮಿನಲ್ ಕಂಪ್ಲೇಂಟ್ಸ್ಗಳು, ಕ್ರಿಮಿನಲ್ ಕೇಸ್ಗಳೆಲ್ಲ ಫಿಕ್ಸ್ ಮಾಡಿ ನಮಗೆ ಸಾಕಷ್ಟು ತೊಂದರೆ ಕೊಟ್ಟಿದ್ದಾರೆ. ಇಲ್ಲಿ ಡಾಕ್ಟರ್ MC ಮೋದಿಯವರ ಆಸ್ತಿ ಎಲ್ಲ ಟ್ರಸ್ಟ್ ಹೆಸರಲ್ಲಿದೆ. ಅವ್ರು ಯಾವ ಸ್ವಂತ ದುರ್ಗದ ಕುಮಾರ್ ಪಾರ್ಕ್ ಪ್ರಾಪರ್ಟಿ ಕೂಡ ಕೊನೆ ದಿನಗಳಲ್ಲಿ ಡಾಕ್ಟರ್ ಅಮರ್ನಾಥ್ ಮೋದಿಯವರು ಟ್ರಸ್ಟಿಗೆ ಸೇರಿಸಿದ್ದಾರೆ. ಈಗ ನಮ್ಮಲ್ಲಿರೋದು ಕುಮಾರ್ ಪಾರ್ಕಲ್ಲಿ ಒಂದು 5,000 ಸ್ಕ್ವೇರ್ ಫುಟು ಎರಡು ಅಂತಸ್ತಿನ ಬಿಲ್ಡಿಂಗ್ ಇದೆ. ತನಿಸಂದ್ರದಲ್ಲಿ ನಮ್ಮ ಹತ್ರ ಒಂದು 2.5 ಎಕರೆ ಜಾಗ ಇದೆ. ಆಮೇಲೆ ಬೆಳಗಾಮಲ್ಲಿ ಒಂದು 1 ಎಕರೆ ಹಾಸ್ಪಿಟಲ್, ಅರ್ಧ ಎಕರೆ ಹಾಸ್ಪಿಟ್ಲ್ ಇದೆ, ಅರ್ಧ ಎಕರೆ ಖಾಲಿ ಜಾಗ ಬೆಳಗಾಮಲ್ಲಿದೆ. ಮತ್ತು ಗದಗ್ನಲ್ಲಿ ನಮ್ಮದು 1 ಎಕರೆ 20 ಗುಂಟೆ ಜಾಗ ಇದೆ. ಅಲ್ಲಿ ಒಂದು ಸ್ಕೂಲಿಗೆ ಡಾಕ್ಟರ್ MC ಮೋದಿಯವರು ಕೊಟ್ಟಿದ್ದಾರೆ. ಅಲ್ಲಿ ಸ್ಕೂಲು ಡಾಕ್ಟರ್ MC ಅವರು ಮೋದಿ ಹೆಸರಲ್ಲಿ ಸ್ಕೂಲು ಕಾಲೇಜ್ ನಡೀತಾ ಇದೆ. ಇದಿಷ್ಟೇ ನಮ್ಮ ಹತ್ರ ಇರೋ ಒಂದು ಆಸ್ತಿ. ಜೈಸಿಂಗ್ಪುರ್ನಲ್ಲೂ ಒಂದು ಆಸ್ತಿ ಇತ್ತು ಡಾಕ್ಟರ್ MC ಮೋದಿಯವರು. ಡಾಕ್ಟ್ರು ಮುಗ್ದಮ್ ಅವ್ರಿಗೆ ಅದನ್ನು ಬಿಟ್ಕೊಟ್ಟಿದ್ದಾರೆ. ಅಲ್ಲಿ ಜೈಸಿಂಗ್ಪುರಲ್ಲೂ ಡಾಕ್ಟರ್ MC Modi I hospital ಅಂತ ₹5 OPD charge ಮಾಡಿಕೊಂಡು ನಡೆಸ್ತಾ ಇದ್ದಾರೆ. ಹೀಗೆ ದಾವಣಗೆರೆಯಲ್ಲೂ ಇದ್ದ ಆಸ್ತಿಯನ್ನು ಡಾಕ್ಟರ್ ನಮ್ಮ ಶಾಮನೂರು ಶಿವಶಂಕರ್ ಅವ್ರಿಗೆ ಕೊಟ್ಟಿದ್ದಾರೆ. ಅವರು ಅಲ್ಲೊಂದು ಬೃಹತ್ತಾದ ಒಂದು ಕಣ್ಣಾಸ್ಪತ್ರೆ ನಡೆಸ್ತಾ ಇದ್ದಾರೆ. ಅಲ್ಲೂ 5 ರೂಪಾಯಿ ಚಾರಿಟಿನಲ್ಲಿ ಹಾಸ್ಪಿಟಲ್ ನಡೆಸ್ತಾ ಇದ್ದಾರೆ. ಈ ಆರೋಪಗಳು ಡಾಕ್ಟರ್ ಮಿಸ್ಟರ್ ಸುಭಾಷ್ ಮೋದಿ ಅವರು ಮಾಡಿರೋದೆಲ್ಲ ಸುಳ್ಳು ಆರೋಪ. ಈ ಟ್ರಸ್ಟ್ನ ಆಸ್ತಿಗಳು ಯಾರೂ ಕಬಳಿಕೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದರೆ ಎಲ್ಲ ಪ್ರತಿಯೊಂದು ಆಸ್ತಿ ಟ್ರಸ್ಟಲ್ಲಿದೆ. ಇಲ್ಲಿ ಯಾವ ಅವ್ಯವಹಾರಗಳನ್ನು ನಾವು ಮಾಡಲಿಕ್ಕಾಗಲ್ಲ.
ಅವ್ರು ಹೇಳ್ತಾರೆ ನಿಮಗೆ ಕ್ವಾಲಿಫಿಕೇಷನ್ ಇಲ್ಲ, ನೀವು ಪ್ಲಂಬರ್ ಆಗಿದ್ರಿ, ಬಂದಿದ್ರಿ.
ಆರೋಪ ಮಾಡೋದಕ್ಕೆ ಪ್ಲಂಬರ್ ಆಗಿದ್ರೆ ಏನಂತೆ, ಟೀ ಮಾರೋನಾಗಿದ್ರೆ ಏನಂತೆ? ಟೀ ಮಾರಿರೋರು ಪ್ರಧಾನಮಂತ್ರಿ ಆಗಿದ್ರೆ, ನಾನು ಪ್ಲಂಬರ್ ಆಗಿದ್ರೆ ಹಾಗೆ ಹೇಳಿ, ಪ್ಲಂಬರ್ ಇದ್ದೀನಿ ಅಂತ ಹೇಳಿ ನಾನು ಅಡ್ಮಿನಿಸ್ಟ್ರೇಟರ್ ಆಗಿದ್ದೀನಿ. ಇವತ್ತು ಇಷ್ಟು ಚೆನ್ನಾಗಿ ನಡೀತಾ ಇದೆ ಹಾಸ್ಪಿಟ್ಲ್ ಅಂದರೆ ಸಾಕಷ್ಟು ದಿನಕ್ಕೆ 250ರಿಂದ 300 OPD patients ಬರ್ತಾರೆ. ತಿಂಗಳಿಗೆ ಪೇ ಪೇಷಂಟ್ಸು ಒಂದು 250 to 300 pay patients ಆಗ್ತಾರೆ. ಸುಮಾರು 600 ಜನಕ್ಕೆ ಫ್ರೀ ಉಚಿತ ಪೊರೆ ರೋಗ ಚಿಕಿತ್ಸೆ ಸರ್ಜರಿಗಳನ್ನು ಮಾಡ್ತಾ ಇದ್ದೀವಿ ನಾವಿಲ್ಲಿ. ಇದು ಯಾವುದು ಆರೋಪಗಳು ಎಲ್ಲ ಸುಳ್ಳು ಆರೋಪಗಳು ಅವ್ರು ಮಾಡ್ತಾ ಇರೋದು. ಈಗ ಯಾರು ಬೇಕಾದರೂ ಬಂದು ಖುದ್ದಾಗಿ ನೋಡಿ ಇಲ್ಲಿ ನಮ್ಮ ಫೆಸಿಲಿಟಿ ಯಾವ ಥರ ಇದೆ, ಯಾವ ಥರ ಹೈಟೆಕ್ ಇದೆ ನಮ್ಮ ಹಾಸ್ಪಿಟಲ್ ಅಂತ ನೋಡಿ ಅವರು ಉಪಯೋಗಿಸ್ಕೋಬೋದು ಇಲ್ಲಿ ಸೇವೆಗಳನ್ನೆಲ್ಲ.
ಅವರು ಇನ್ನೊಂದು ಹೇಳ್ತಾರೆ, ನೀನು ಏನು ದಾವಣಗೆರೆ ಜಿಲ್ಲಾಧಿಕಾರಿಯ ಒಂದು ಆದೇಶ, ಅದಾದ ನಂತರ ನ್ಯಾಯಾಲಯಗಳಲ್ಲಿ ಬಹುತೇಕ ನನಗೆ ಜಯ ಲಭಿಸಿದೆ. Is it true?
ಜಿಲ್ಲಾಧಿಕಾರಿಗಳು ಫಸ್ಟು ಮಾಡಿರೋದೇ ಕ್ಲಾಸ್ 10ನಲ್ಲಿ ಅವರು ಇವ್ರನ್ನ ಸೋಲ್ ಟ್ರಸ್ಟಿಯಾಗಿ ಅಪಾಯಿಂಟ್ ಮಾಡಿದ್ದಾರೆ. ಬಟ್ ಲೇಟರ್ ಡೇಸಲ್ಲಿ when he has gone ಇದು ಹೈಕೋರ್ಟ್ಗೆ ಹೋದ ನಂತರ ಹೈಕೋರ್ಟ್ ಅವರು "It's not maintainable here, since there was already existing case in the Principal City Civil Court. You have to please go back to the Principal Civil Court 196 of 2014ನಲ್ಲಿ ಹೋಗಿ ನೀವು ಅಲ್ಲಿ ವಾದ ಮಾಡಿಕೊಂಡು ನಿಮ್ದೇನಿದೆ ನೀವು ಅಲ್ಲಿ ಆನ್ಸರ್ ತಗೊಳ್ಳಿ ಅಂತ ಕಳಿಸ್ಕೊಟ್ಟಿದ್ದಾರೆ. No cases are pending in the High Court as of today. Everything is disposed of to the City Civil Court, where the matter is being heard in the civil court for appointment of trustees.
ಅವರು ಈಗ ಸೋಲ್ ಟ್ರಸ್ಟಿ ಆಗಿರೋದು ನಿಜನ ಸುಳ್ಳು?
ಅವ್ರು ಸೋಲ್ ಟ್ರಸ್ಟಿ ಅದು ಯಾವುದೋ ಒಂದು ದಾವಣಗೆರೆ DC ಆರ್ಡ್ರಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. It is pending in the city civil court.
ಹಾಂ, ಅವರು ಹೇಳ್ತಾರೆ ಕಿಶೋರ್ ಮಾನೆಯವರು ದಾಖಲೆಗಳನ್ನು ಬದಲಿಸ್ತಿದ್ದಾರೆ ಅನ್ನುವ ಆರೋಪ.
ಬದಲ್ಸಕ್ಕೆ ಯಾವುದು ಇಲ್ಲಿ ನಾನೇನು ಮೋದಿಯವ್ರ ಸಿಗ್ನೇಚರ್ ಹಾಕೋಕ್ಕಾಗಲ್ಲ, ನಾನು ಅಮರ್ನಾಥ್ ಮೋದಿಯವ್ರ ಸಿಗ್ನೇಚರ್ ಹಾಕೋಕ್ಕಾಗೋದಿಲ್ಲ. ಯಾವ ದಾಖಲೆ ಅವತ್ತು ಮೋದಿಯವ್ರು ಮಾಡಿದ್ದಾರೆ, ಅಮರ್ನಾಥ್ ಮೋದಿಯವ್ರು ಮಾಡಿದ್ದಾರೆ, ಅದೇ ದಾಖಲೆಗಳಿಗೆ ಇಟ್ಕೊಂಡು ನಾನು ತೋರಿಸ್ತಾ ಇದ್ದೀನಿ. ಆಮೇಲೆ ಇಲ್ಲಿ 84 ಜನ ನೌಕರರಿದ್ದಾರೆ. ನಾನು ಬೋಗಸ್ ಮಾಡ್ಕೊಂಡು ಇಲ್ಲಿ ಕೂತಿದ್ರೆ 84 ಜನ ಪ್ರಶ್ನೆ ಮಾಡ್ತಾರೆ ನನಗೆ, ಆಯಿತಾ? ಹಂಗಾಗಿ ನಾನು ಯಾವತ್ತಿನಿಂದ ಇಲ್ಲಿದ್ದೀನಿ ಅಂತ ಎಲ್ಲ ನೌಕರಿಗೂ ಗೊತ್ತು, ಇಲ್ಲಿರೋ ಇಡೀ ಸಮಾಜಕ್ಕೂ ಗೊತ್ತು ನಾನು ಯಾವತ್ತಿನಿಂದ ಇಲ್ಲಿದ್ದೀನಿ. ಯಾವತ್ತು ಈ ಫೋಟೋಗಳು ದಾಖಲೆಗಳು ಹೇಳ್ತವೆ ನಾನು ಯಾವತ್ತಿನಿಂದ ಇಲ್ಲಿದ್ದೀನಿ ಅನ್ನೋದನ್ನ ದಾಖಲೆಗಳು ಫೋಟೋಗಳು ಹೇಳ್ತವೆ.
ಅವರು ಇನ್ನೊಂದು ಹೇಳ್ತಾರೆ, ಪೂರ್ಣ ಕ್ಯಾಶ್ ವ್ಯವಹಾರವನ್ನು ಆಸ್ಪತ್ರೆಯಲ್ಲಿ ಮಾಡಲಾಗುತ್ತೆ, ಸೊ ಟ್ರಸ್ಟ್ ಅಕೌಂಟಿಗೆ ಹಣ ಬರ್ತಾ ಇಲ್ಲ, ಸಂಪೂರ್ಣವಾಗಿ ಕ್ಯಾಶ್ ವ್ಯವಹಾರ ಮಾಡೋದ್ರಿಂದ ಅವ್ಯವಹಾರದ ಚಾನ್ಸಸ್ ಜಾಸ್ತಿ ಅನ್ನೋದು ಅವರ ಆರೋಪ.
ಈಗ ಅಕೌಂಟ್ ಫ್ರೀಸ್, ಈಗ ಟ್ರಸ್ಟ್ ಅಕೌಂಟ್ ಫ್ರೀಸ್ ಆಗಿರೋದ್ರಿಂದ ಈ ಟ್ರಸ್ಟ್ನ ನಾವು ಹಣ ತೊಗೊಂಡೋಗಿ ಟ್ರಸ್ಟಿಗೆ ತುಂಬಿದ್ರೆ ಸೈನಿಂಗ್ ಅಥಾರಿಟಿ ಇಲ್ಲ. ಈ ಮಧ್ಯೆ ರಿಸೀವರ್ಗಾಗಿ ಅಪಾಯಿಂಟ್ ಮಾಡಿದ್ರು. ರಿಸೀವರ್ ಅವ್ರ ಮೇಲೂ ಸುಭಾಷ್ ಮೋದಿ ಅವರು ಸ್ಟೇ ತಂದಿದ್ದಾರೆ. ಇತ್ತೀಚೆಗೆ ಮೊನ್ನೆ 5ನೇ ತಾರೀಕು ಸ್ಟೇ ವೆಕೆಟ್ ಆಗಿ ರಿಸೀವರ್ನ ಚಾರ್ಜ್ ತಗೊಳ್ಳಿಕ್ಕೆ ಆದೇಶ ಮಾಡಿದೆ ಹೈಕೋರ್ಟ್. ಈಗ ರಿಸೀವರ್ ಬಂದ ನಂತರ ನಾವು ಹಣ ತಗೊಂಡೋಗಿ ಬ್ಯಾಂಕಲ್ಲಿ ಕಟ್ತೀವಿ. ಇವತ್ತೇನಿದ್ರು ನಾವು ಹಣ ನಮ್ಮ ಹತ್ರ ಲಾಕರಲ್ಲಿ ಇಟ್ಕೊಂಡಿದ್ದೀವಿ. ಪ್ರತಿ ತಿಂಗಳ ಹಣವನ್ನು DD ಮುಖಾಂತರ ನಮ್ಮ ವೆಂಡರ್ಸ್ಗೆ, ನಮ್ಮ ಸಪ್ಲೈಯರ್ಸ್ಗೆ ಹಾಗೂ ನಮ್ಮ ನೌಕರರಿಗೆ ಸಂಬಳ ಮಾಡ್ತಾ ಇದ್ದೀವಿ. ಈ ಥರ ಮಾಡಲಿಲ್ಲ ಅಂದರೆ ಸಂಸ್ಥೆ ಮುಚ್ಚಬೇಕಾಗತ್ತೆ. ನಾವು ಮೋದಿಯವರ ಆಶಯಗಳನ್ನು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಅವ್ಯವಹಾರಗಳು ಯಾವುದೂ ಇಲ್ಲ ಇಲ್ಲಿ, ಎಲ್ಲ ಕಂಪ್ಯೂಟರೈಸ್ಡ್ ಇದೆ. ₹1 ಅವ್ಯವಹಾರ ಮಾಡೋಕ್ಕಾಗಲ್ಲ. ಅವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು ಆರೋಪ.
ಒಂದು ಈಗಾಗಿದ್ರೆ ಆಸ್ಪತ್ರೆಯ ಸಪ್ರೇಟ್ ಬ್ಯಾಂಕ್ ಅಕೌಂಟ್ ಇದೆಯಾ ಏನೀಗ? ಟ್ರಸ್ಟ್ ಅಕೌಂಟ್ ಫ್ರೀಸ್ ಆಗಿದೆ.
ಟ್ರಸ್ಟ್ ಒಂದೇ ಅಕೌಂಟ್ ಇರೋದು, Doctor MC Modi public trust ಅಂತ ಒಂದು ಅಕೌಂಟ್ ಇದೆ, ಅಲ್ಲಿಗೆ ದುಡ್ಡು ತುಂಬಬೇಕು. ಅಲ್ಲಿ ಈಗ ಸಾಕಷ್ಟು ಪೇಮೆಂಟ್ಗಳು ನಾವು ಇಲ್ಲೇನು ಖರ್ಚು ಮಾಡಿ TBCS ಇಂದ ನಮಗೆ ಪೇಮೆಂಟ್ ಬರುತ್ತೆ, ಇನ್ಶೂರೆನ್ಸ್ TPAಗಳಿಂದ ಏನು ಪೇಮೆಂಟ್ ಬರುತ್ತೆ, ಅವೆಲ್ಲ ಯಾವುದು ನಮ್ಮ ಕೈಗೆ ಬರಲ್ಲ. ಎಲ್ಲ ಹೋಗಿ ಬ್ಯಾಂಕಲ್ಲಿ ಬಿದ್ದಿದೆ, ಸಾಕಷ್ಟು ಕೋಟಿಗಟ್ಟಲೆ ಬ್ಯಾಂಕಲ್ಲಿ ಹೋಗಿ ಬಿದ್ದಿದೆ. ಈ ನಮ್ಮಲ್ಲಿರೋದೇನು ಡೈಲಿ ಏನು OPD ನಡೆಸ್ತಾ ಇದೀವಿ, ಡೈಲಿ ಏನು ಪೇಮೆಂಟ್ ಕ್ಯಾಶ್ ತೊಗೊಳ್ತೀವಿ, it's all in the books, complete audited ಆಗಿ ಇನ್ಕಮ್ ಟ್ಯಾಕ್ಸು ಸೇಲ್ಸ್ ಟ್ಯಾಕ್ಸ್ ಎಲ್ಲ ಕಟ್ತಾ ಬಂದಿದ್ದೀವಿ.
ಇದು ಓಕೆ, ಈ ಸಮಸ್ಯೆ ಪರಿಹಾರ ಹೇಗೆ ಅಂತ ಅನಿಸುತ್ತೆ? ಯಾಕಂದರೆ MC ಮೋದಿಯವರು ನನಗೂ ವೈಯಕ್ತಿಕವಾಗಿ ಗೊತ್ತಿತ್ತು, ಒಂದು ಬಹಳ ದೊಡ್ಡ ಮನುಷ್ಯ ಅವರು. ಅವರ ಸೇವಾ ಮನೋಭಾವ ಯಾರೂ ಕೂಡ ಮರೆಯೋಕ್ಕೆ ಸಾಧ್ಯ ಅಲ್ಲ. ಅವರ ಕನಸು ಉಳಿಬೇಕಾಗಿದೆ, ಅವರ ಏನು ಅಂದ್ಕೊಂಡಿದ್ರು ಅದು ನಡಿಬೇಕಾಗಿದೆ. ಅದಕ್ಕೇನು ಏನಾಗಬೇಕು ಅಂತ ಅನ್ಸುತ್ತೆ?
ಸರ್, ಈಗ ಕೋರ್ಟ್ನಲ್ಲಿದೆ, ಕೋರ್ಟ್ ಏನು ಇತ್ಯರ್ಥ ಮಾಡುತ್ತೆ ಒಂದು ಆಪ್ಷನ್ ಅದು. Court has to appoint trustees or a court receiver, ಒಂದು option. Second option is get out of the court and go for a compromise. ಅದರಲ್ಲಿ ಸಾಕಷ್ಟು ಹಿರಿಯರ ವ್ಯಕ್ತಿಗಳು, ಸಮಾಜಕ್ಕೆ ಸೇರಿದವರು ಮತ್ತು ಬೇರೆ ಸಮಾಜದವ್ರಿಗೂ ಸೇರಿಸ್ಕೊಂಡು ಒಂದು ಟ್ರಸ್ಟ್ ಮಾಡಿ ಇದನ್ನು ನಡ್ಸ್ಕೊಂಡು ಹೋಗ್ಬೋದು. ಏಕಾಂಗ ವ್ಯಕ್ತಿ ಡಾಕ್ಟರ್ ಮಿಸ್ಟರ್ ಸುಭಾಷ್ ಮೋದಿ ಅವರಿಗೆ ಕೈ ಕೊಡೋದಕ್ಕೆ ನಾವು ರೆಡಿ ಇಲ್ಲ. ಯಾಕಂದರೆ ಅವರು ನಡ್ಕೊಂಡ ರೀತಿ, ಅವರು ನಡ್ಕೊಳ್ತಾ ಇರೋ ರೀತಿಗಳು ನಮ್ಗೆ ಯಾಕೋ ಸರಿ ಹೋಗ್ತಿಲ್ಲ. ಹಂಗಾಗಿ ಅದು ಇದೇ ಕಾರಣದಿಂದ ಡಾಕ್ಟರ್ MC ಮೋದಿಯವರು, ಡಾಕ್ಟರ್ ಅಮರನಾಥ್ ಮೋದಿಯವರು, ಡಾಕ್ಟರ್ ಸುವರ್ಣ ಮೋದಿಯವರು ಇವ್ರಿಗೆ ದೂರ ಇಟ್ಟಿದ್ರು. ಇವರು ಮೂರು ಜನ ಬದುಕಿದ್ದಾಗ ಸುಭಾಷ್ ಮೋದಿ ಬರದೇ ಇರೋರು ಸತ್ತ ನಂತರ ಬಂದು ಈಗ ಕ್ಲೈಮ್ ಮಾಡ್ತಾ ಇದ್ರೆ ಅದು ತುಂಬ ತಪ್ಪಾಗತ್ತೆ ಸರ್.
ಅಂದರೆ ಡಾಕ್ಟರ್ MC Modi ಅವರಿಗೆ ಇವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಿದ್ದೀರ ತಾವು?
ನಂಬಿಕೆ ಇಲ್ದಿದ್ದಕ್ಕೆ ಇವ್ರಿಗೆ ಟ್ರಸ್ಟ್ನಿಂದ ತೆಗೆದಿದ್ರು ಆಚೆ. ಅವ್ರು ಬದುಕಿದ್ದಾಗ ಯಾವತ್ತಾದ್ರೂ ಬಂದು ಇವ್ರು ಕೇಳ್ಕೊಂಡಿದ್ದಾರಾ? ಇಲ್ಲ. ಸಾವು ನಂತರ ಬಂದು ಒಂದ್ಸತಿ ದಿನ ನೋಡ್ಕೊಂಡು ಹೋಗಿದ್ರು. ಹೋಗ್ಲಿ, MC Modi ಅವ್ರು ತೀರೋದ್ಮೇಲೆ ಅಮರನಾಥ್ ಮೋದಿ ಅವ್ರಿಗಾದ್ರೂ ಬಂದು ಭೇಟಿ ಮಾಡಿ ಜೊತೆಲಿ ಕೂಡ್ಬೇಕಾಯ್ತಲ್ಲ, ಬರಲಿಲ್ಲ.
ಹೇಗಿತ್ತು ಅಮರನಾಥ್ ಮೋದಿ ಮತ್ತು ಸುಭಾಷ್ ಮೋದಿ ಅವರ ರಿಲೇಷನ್?
ಅವ್ರಿಗೇನು ರಿಲೇಷನ್ ಇರಲಿಲ್ಲ ಸರ್. ಲಾಸ್ಟ್ ಡೇ ಸುಭಾಷ್ ಮೋದಿ ಅವರು ಅಮರನಾಥ್ ಮೋದಿ ಅವ್ರಿಗೆ ಹಾಸ್ಪಿಟ್ಲಲ್ಲಿ ಭೇಟಿ ಮಾಡಕ್ಕೆ ಬಂದಾಗ, ಯಾಕೋ ಬಂದೆ ಇಲ್ಲಿಗೆ, ಇನ್ನು ಮತ್ತೆ ನಂಗೆ ಸಾಯಿಸಕ್ಕೆ ಬಂದಿದ್ಯಾ ಅಂತ ಅಮರನಾಥ್ ಮೋದಿ ಅವರು ಕೂಗಾಡಿದ್ದು ನಾನೇ ಕಣ್ಣಾರೆ ನೋಡಿದ್ದೀನಿ.
ಯಾಕೆ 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 ಸುಭಾಷ್ ಮೋದಿ ಅವ್ರ ಮೇಲೆ ಸಿಟ್ಟಾಗಿತ್ತು?
ಈಗ ಡಾಕ್ಟರ್ MC Modi ಅವ್ರಿಗೂ ಅಮರನಾಥ್ ಮೋದಿ ಅವರಿಗೆ ವೈಮನ್ಸ್ ಬರೋದಕ್ಕೆ ಸುಭಾಷ್ ಮೋದಿಯೇ ಕಾರಣ. ಹಾಗಾಗಿ ಅಮರನಾಥ್ ಮೋದಿ ಅವ್ರಿಗೂ ಸುಭಾಷ್ ಮೋದಿ ಅವರಿಗೆ ಆಗ್ತಾ ಇದೆ.
ಏನು ವೈಮನಸ್ ಬರೋಕ್ಕೆ ಏನು ಒಟ್ಟು ಏನಾಗ್ತಿತ್ತು?
ಕ್ವಶನ್ ಆಫ್ ಇರೋ ಕೋಟಿಗಟ್ಟಲೆ ಅಮೌಂಟ್ ನನಗೆ ಆಪ್ರೇಟ್ ಮಾಡೋಕೆ ಆಗ್ತಿಲ್ವಲ್ಲ, ಇವನು ತಮ್ಮ ಮಾತ್ರ ಆಪ್ರೇಟ್ ಮಾಡ್ತಾನಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು. ಇವತ್ತು is the legal son, Doctor Amarnath Modi is the legal son. Subhash Modi is only the brother son, where there are paper publications given that I have no connections with Doctor Mr. Subhash Modi. Doctor MC ಮೋದಿನೇ paper publication ಅಲ್ಲಿ ಕೊಟ್ಟಿದ್ದಾರೆ. ಸುಭಾಷ್ ಮೋದಿಗೂ ನನಗೇನು ಸಂಬಂಧ ಇಲ್ಲ, ಅವ್ನು ಮಾಡಿರೋ ವ್ಯವಹಾರಕ್ಕೂ ನನಗೂ ಅದಕ್ಕೇನು ಸಂಬಂಧ ಇಲ್ಲ ಅಂತ ಪೇಪರ್ ನೋಟಿಫಿಕೇಶನ್ಸ್ಗಳೇ ಕೊಟ್ಟಿದ್ದಾರೆ. ಅವ್ರ ಟ್ರಸ್ಟಿಂದ ಉಚ್ಚಾಟನೆ ಮಾಡಿದ್ದಾರೆ.
ಸೊ ಎನಿವೇ, ಈಗ ಡಾಕ್ಟರ್ MC Modi ಅವರ ಕುಟುಂಬದ ವಾರಸುದಾರರು ಅಂದರೆ ಇವರು ಮಾತ್ರ ತಾನೆ?
ವಾರಸ್ದಾರಿದ್ರು it is a public trust, it is not a private trust. ಎಲ್ಲ ಸಮಾಜ ಜನಕ್ಕೆ ಸೇರಿರೋದು. ಡಾಕ್ಟರ್ MC Modi ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಇದು ನಾನು ಸಮಾಜದ ಜನದಿಂದ ದುಡಿದಿರುವಂಥ ಸಂಸ್ಥೆ ಇದು, ಹಾಗಾಗಿ ಇದು ಸಮಾಜಕ್ಕೆ ಹೋಗಬೇಕು ಅಂತ ಸಮಾಜಕ್ಕೆ ಬರೆದಿದ್ದಾರೆ ಇದು ಟ್ರಸ್ಟ್.
ಇನ್ನೊಂದು ನಿಮಗೆ ಸ್ಥಳೀಯ ಶಾಸಕರ ಬೆಂಬಲ ಇದೆ, ಅವ್ರ ಬೆಂಬಲದೊಂದಿಗೇನೆ ಹೀಗೆ ಮಾಡ್ತಿದ್ದೀರಿ ಅನ್ನೋ ಆರೋಪ ಇದೆಯಲ್ಲ.
ಸ್ಥಳೀಯ ಶಾಸಕರು ಇದಕ್ಕೆ ಯಾವುದೂ ಸಂಬಂಧ ಇಲ್ಲ. ಸ್ಥಳೀಯ ಶಾಸಕರು ಎಂಪ್ಲಾಯೀಸ್ ಮೇಲೆ ಮಾಡ್ತಾ ಇದ್ದ ದುರ್ಬಳಕೆ, ಪೊಲೀಸ್ ಕೇಸು ಮತ್ತು ಲಿಟಿಗೇಷನ್ಸು, ಪೊಲೀಸ್ನವರಿಂದ ತೊಂದರೆ ಕೊಡ್ತಾ ಇದ್ದರಿಂದ ನಮ್ಮ ಶಾಸಕರು ಬಂದು ಈ ಟ್ರಸ್ಟು ನನ್ನ ಕ್ಷೇತ್ರದಲ್ಲಿ ಈ ಮೋದಿ ಹಾಸ್ಪಿಟಲ್ ಇರೋದು ಉಳಿಬೇಕು ಅಂತ ನಮ್ಮ ಶಾಸಕರು ಪಣ ತೊಟ್ಟಿದ್ದಾರೆ.
ಬಟ್ ಯಾಕೆ ಮತ್ತೆ ಅವ್ರ ಮೇಲೆ ಯಾಕೆ ದೂರ್ತಾ ಇದ್ದಾರೆ?
ಇವರು ಅವ್ರಿಗೆ ಸಪೋರ್ಟ್ ಇಲ್ಲ ಅಂತ ದೂರ್ತಾ ಇದ್ದಾರೆ ಅಷ್ಟೇ. ಮೋದಿ ಗೋಪಾಲಯ್ಯನವರು ಈ ಸಮಾಜಕ್ಕೆ ಉಳಿಬೇಕು, ಈ ನನ್ನ ಕ್ಷೇತ್ರದಲ್ಲಿರೋ ಮಹಾಲಕ್ಷ್ಮೀಪುರಂ ಕ್ಷೇತ್ರದಲ್ಲಿರೋ ಈ ಆಸ್ಪತ್ರೆ ಡಾಕ್ಟರ್ MC Modi ಅವರ ಕನಸಿನಂತೆ ನಡಿಬೇಕು ಅಂತ ಅವ್ರು ಪಟ್ಟಿಡ್ತಿದ್ದಾರೆ. ಇವ್ರಿಗೆ ಆಗೋದಿಲ್ಲ ಅದು.
What next ನಾವು?
What next ಅಂದರೆ it the court has to decide, or we have to come out court and take a decision.
ಅದೇನಾದ್ರು ಸಾಧ್ಯತೆ ಕಾಣುತ್ತೆ ನಿಮಗೆ?
ಸಾಧ್ಯತೆ ಕಾಣುತ್ತೆ, but if Subhash Modi comes across the table and decides with the leaders of the society.
Okay, thank you ಮನೆಯವರು.
ಸಂದರ್ಶನವನ್ನು ನೋಡಿದ್ರಲ್ವ, ಇದಾದ ಮೇಲೆ ಸತ್ಯದ ಹುಡುಕಾಟ ನಡೀಬೇಕು. ಗಾಂಧಿ ಅದನ್ನೇ ಹೇಳ್ತಾ ಇದ್ದ, ಪತ್ರಿಕೋದ್ಯಮ ಅನ್ನುವುದು ಸತ್ಯದೆಡೆಗಿನ ಪಯಣ. ಈ ಪಯಣ ಏಕಮುಖವಾಗಬಾರದು ಅಂತ ನಂಬುದವನು. ಸೊ ಆ ಕಾರಣಕ್ಕಾಗಿ ಇಲ್ಲಿ ಕಿಶೋರ್ ಮಾನೆ ಅವರ ಸಂದರ್ಶನವನ್ನು ತಮಗೆ ತಲುಪಿಸಿದ್ದೇನೆ. ಇನ್ನು ಈ ಎರಡೂ ಅಭಿಪ್ರಾಯವನ್ನು ಇಟ್ಟುಕೊಂಡು ಸತ್ಯ ಯಾವುದು ಅನ್ನುವ ವಿಶ್ಲೇಷಣೆ ತನಿಖೆ ಇದೆಯಲ್ಲ, ಅದು ಮುಂದಿನ ಸಂಚಿಕೆಗಳಲ್ಲಿ ನಾನು ಮಾಡ್ತೀನಿ. ಇದನ್ನು ನೋಡಿದ್ರಲ್ವ, ಮಾನೆಯವರ ಮಾತುಗಳನ್ನು ಕೇಳಿದ್ರಲ್ವ, ಗುಡ್. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.